ರಾಮ್ ಹರೇ ರಾಮ್ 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 ಹರೇ ಹರೇ ಕೃಷ್ಣ ಹರೇ. ಅಯ್ಯೋ, ಇಲ್ಲಿ ಮಳೆ ನೋಡಿ ಹೆಂಗ್ ಬರ್ತಿದೆ, ರೋಡ್ ಎಲ್ಲ ಎಷ್ಟು.
आजा गई काकी जी आजा।
ಅದಾದ್ಮೇಲೆ ನೆಕ್ಸ್ಟ್ ನಾವು ಹೋಗಿದ್ದು Vrindavanaಗೆ. ಸೊ ನಿಮ್ಗೆಲ್ಲರಿಗೂ ಗೊತ್ತು ಎಷ್ಟು ಬ್ಯೂಟಿಫುಲ್ ಆಗಿರೋ ಟೆಂಪಲ್ಸ್ ಇದೆ Vrindavanaದಲ್ಲಿ ಅಂತ. Vrindavan ನಾವು ಎಂಟ್ರಿ ಕೊಟ್ಟಾಗ ನನಗೆ ಫುಲ್ ಅಪ್ಸೆಟ್ಟು. ಏನಕ್ಕಂತ ಅಂದ್ರೆ ಸ್ವಲ್ಪ ಗಲೀಜಿತ್ತು ಊರು, ತುಂಬಾನೇ ಕಸಗಳೆಲ್ಲ ಅಲ್ಲಲ್ಲೇ ರೋಡಲ್ಲಿತ್ತು, ಅಂಗಡಿಗಳು ಯಾವುದು ಅಷ್ಟು ನೀಟ್ ಇರ್ಲಿಲ್ಲ. ಬಟ್ ಆಮೇಲೆ ಒಳಗಡೆ ಎಂಟ್ರಿ ಕೊಡ್ತಾ ಕೊಡ್ತಾ ವಾವ್, ಅಮೇಝಿಂಗ್, ಒಳ್ಳೆ ದೊಡ್ಡ ಸಿಟಿಗೆ ಬಂದಿರೋ ಥರ ಅನ್ನಿಸ್ತಿತ್ತು. ಅಲ್ಲಿ ತುಂಬಾನೇ ಏನು ಅಪಾರ್ಟ್ಮೆಂಟ್ಸ್ಗಳಿದೆ, ಮನೆಗಿಂತ ಜಾಸ್ತಿ ನಂಗೆ ಅಪಾರ್ಟ್ಮೆಂಟ್ಸ್ಗಳು ಕಾಣಿಸ್ತು. ನಾವು ತುಂಬ ಇನ್ ಡೆಪ್ತ್ Vrindavanaಗೆ ಹೋಗ್ಲಿಲ್ಲ ನಾವು. ನಾವು ಹೋಗಿದ್ದು ಇಸ್ಕಾನ್ ಟೆಂಪಲ್ಗೆ, ಮತ್ತೆ ಅಲ್ಲಿ ಪ್ರೇಮ್ ಮಂದಿರ್ ಅಂತ ಒಂದಿದೆ, ಅಲ್ಲಿಗೆ ಹೋದ್ವಿ. ಆ ಪ್ರೇಮ್ ಮಂದಿರ್ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ, ಎಷ್ಟು ಚೆನ್ನಾಗಿ ಕಟ್ಸಿದ್ದಾರೆ ಅಂತ ಹೇಳಿದ್ರೆ ವಾವ್, ತುಂಬಾ ಚೆನ್ನಾಗಿ ಕಟ್ಸಿದ್ದಾರೆ. ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ಸ್ ಇದೆ ನನ್ನ ಹತ್ರ, ಅದನ್ನೆಲ್ಲ ಹಾಕ್ತೀನಿ, ನೋಡಿ ನಿಮ್ಗೆಲ್ಲ ಹೇಗನ್ಸ್ತು ಅಂತ ಹೇಳಿ. ದೇವಸ್ಥಾನ ಓಪನ್ ಆದ್ರೆ ಇಲ್ಲಿ ಬರೀ ಲೋಕಲ್ ಮಾತ್ರ ಅಲ್ಲೋ.
ಇಲ್ಲಿ ಸಂಜೆ 5:30 6 ಗಂಟೆ ಮೇಲೆ ನಮ್ಮ ಪ್ರೈವೇಟ್ ವೆಹಿಕಲ್ಸ್ನ ಬಿಡೋದಿಲ್ಲ, ಏನಕ್ಕಂದರೆ ತುಂಬ ಜನ ಆಗ್ತಾರೆ. ಅದಕ್ಕೋಸ್ಕರ ನಾವಿಲ್ಲಿ ಆಟೋದಲ್ಲೇ ಹೋಗಬೇಕಾಗುತ್ತೆ.
ಹೆಂಗಿದೆ ಮಾಮ ಆಟೋದಲ್ಲಿ ಕೂತಿರೋದು? ಖುಷಿ ಇದೆ. ಕೃಷ್ಣ ಇರೋ ಊರು, ಕೃಷ್ಣ ಹುಟ್ಟಿದ ಊರು, ಕೃಷ್ಣ ಬೆಳೆದಿದ ಊರು ಅಂತ ಏನೇನೋ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೆ. ಇಲ್ಲಿ ನೋಡಿದ್ರೆ ಎಕ್ಸ್ಪೆಕ್ಟೇಷನ್ ವರ್ಸಸ್ ರಿಯಾಲಿಟಿ ಆಗಿದೆ.
ನಾವು Vrindavanaಗೆ ಎಂಟ್ರಿ ಕೊಟ್ಟಿದ ತಕ್ಷಣವೇ ಅಲ್ಲಿ ಅಂಗಡಿಗಳಾಗಿರ್ಲಿ, ರೋಡ್ಗಳಾಗಿ
ಬೆಳಿಗ್ಗೆ ಎಲ್ಲ ಫುಲ್ ಸುಟ್ಟು ಹೋಗೋ ಬಿಸಿಲಿತ್ತು, ಇವಾಗ ನೋಡಿದ್ರೆ ಕೊಚ್ಕೊಂಡ್ ಹೋಗಂಗ್ ಮಳೆ ಬರ್ತಾ ಇದೆ. ಅಯ್ಯೋ, ಇಲ್ಲಿ ಮಳೆ ನೋಡಿ ಹೆಂಗ್ ಬರ್ತಿದೆ, ರೋಡ್ ಎಲ್ಲ ಎಷ್ಟು ಖರಾಬ್ ಆಗಿದೆ ಅಂದ್ರೆ ಡಾನ್ಸಿಂಗ್ ಡಾನ್ಸಿಂಗ್ ಆಟೋದಲ್ಲಿ ಎಲ್ಲ ಮಿಂಚು ಗುಡುಗು ಸಮೇತ ಮಳೆ ಬರ್ತಾ ಇದೆ ನಮ್ಗೆ. ಇಲ್ಲಿ ಒಂದ್ ಲೈಟ್ ಕಂಬಕ್ಕೆ ಶಾರ್ಟ್ ಸರ್ಕ್ಯೂಟ್ ಆಯ್ತು. ಇಲ್ಲಿ ನೋಡಿ, ಇಲ್ಲಿ ನಾವ್ ಇಲ್ಲೇ ನಿಂತಿದೀವಿ. ಇಲ್ಲಿ ಕಾಣಿಸ್ತಿದ್ಯಲ್ಲ ಇದೇ ಪ್ರೇಮ್ ಮಂದಿರ್. ನಾವು ನೈಟ್ ಅಲ್ಲಿ ಹೆಂಗಿರುತ್ತೆ ಅಂತ ನೋಡಕ್ ಹೋಗೋಣ ಅನ್ಕೊಂಡ್ ಬಂದ್ರೆ ಇಲ್ಲಿ ಇಡೀ ಊರಿಗೆ ಊರೇ ಕೊಚ್ಕೊಂಡ್ ಹೋಗಂಗ್ ಮಳೆ ಬರ್ತಾ ಇದೆ. ಹೋಗಕ್ಕಾಗ್ದೆ ಬಿಡಕ್ಕಾಗ್ದೆ ಇಲ್ಲಿ ನಿಂತ್ಕೊಂಡ್ ಕಾಯ್ತಾ ಇದೀವಿ ನಾವು.
ಹತ್ತತ್ರ 1-1.5 ಗಂಟೆ ಕಾಲ ನಾವು ವೆಯ್ಟ್ ಮಾಡಿದ್ವಿ ಮಳೆ ನಿಲ್ಲಿ ಅಂತ. ಮಳೆ ನಿಂತ ಮೇಲೆ ನಾವು ಒಳಗಡೆ. ಅಷ್ಟು ಮಳೆನಲ್ಲೂ ಸಿಕ್ಕಾಪಟ್ಟೆ ಜನ ಇದ್ದರು. ಸ್ಲಿಪ್ಪರ್ಸು ಅಷ್ಟೇ ನಾವು ಆಚೆ ಎಲ್ಲೋ ಬಿಟ್ಟು ಬಂದ್ಬಿಟ್ಟಿದ್ದೀವಿ, ಮಳೆಗೆಲ್ಲ ಫುಲ್ ಕೊಚ್ಕೊಂಡು ಹೊರ್ಟೋಗಿತ್ತು. ಇಲ್ಲಿ ಕಾಣಿಸ್ತಿದೆ ನೋಡಿ, ನೈಟ್ ಟೈಮಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಲೈಟಿಂಗ್ಸಿಂದ ಪ್ರೇಮ್ ಮಂದಿರ. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಲೈಟ್ಸ್ಗಳನ್ನ ಹಾಕ್ತಾರೆ.
ಬೆಳಿಗ್ಗೆ ಎದ್ದು ನಾವು ಫಸ್ಟ್ ಹೋಗಿದ್ದು ಇಸ್ಕಾನ್ಗೆ. ಇಸ್ಕಾನ್ ದೇವಸ್ಥಾನನೂ ಅಷ್ಟೇನೆ ತುಂಬ ಸುಂದರವಾಗಿತ್ತು. ನೀವೇ ನೋಡ್ಬೋದು, ಎಲ್ಲ ಮಾರ್ಬಲ್ಸಿಂದ ಮಾಡಿದ್ದಾರೆ.
ನಡೀರಪ್ಪ. ರಾಮ್ ಹರೇ ರಾಮ್ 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 ಹರೇ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ್ ಹರೇ ರಾಮ್ ರಾಮ್ ರಾಮ್.
ಇದು ಬಂದು ಇಸ್ಕಾನ್ ದೇವಸ್ಥಾನದಲ್ಲಿ ಒಂದು ಓಪನ್ ಸ್ಪೇಸ್ ಥರ ಇತ್ತು. ಇದರಲ್ಲಿ ಬೆಳಕು ತುಂಬ ಚೆನ್ನಾಗಿ ಬರ್ತಾ ಇತ್ತು. ಇಲ್ಲಿ ನೀವು ರಾಧಾ ಮತ್ತು ಕೃಷ್ಣ ಮೂರ್ತಿ ನೋಡ್ಬೋದು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು ಎರಡು ಮೂರ್ತಿಗಳನ್ನು. ಇದಾದಮೇಲೆ ಇದು ಬಲರಾಮ ಮತ್ತು ಕೃಷ್ಣ. ಅದಾದಮೇಲೆ ನಾವು ಊಟಕ್ಕೆ ಹೋದ್ವಿ. ಅಲ್ಲೇ ಒಳಗಡೆನೆ ಒಂದು ಹೋಟೆಲ್ ಇತ್ತು ಇಸ್ಕಾನ್ ಅವ್ರದ್ದೇನೆ. ನಾವು ಅಲ್ಲಿ ಊಟಕ್ಕೆ ಹೋದ್ವಿ. ಅಲ್ಲಿ ದೋಸೆ ತೊಗೊಂಡ್ವಿ. ದೋಸೆ ಅಂತೂ ನಮ್ಮ ಆ್ಯಕ್ಚುಲ್ ಮೈಸೂರು ದೋಸೆ ಥರ ಇರಲಿಲ್ಲ, ಬಟ್ ಏನೋ ಸಿಕ್ಕಿದ್ದೆ ಅಮೃತ ಅಂತ ಅಂದ್ಕೊಂಡು ಅದನ್ನೇ ತಿಂದ್ವಿ. ಅದಾದಮೇಲೆ ನೀವು ನೋಡ್ಬೋದು, ಈ ಥರ ನಾವು ಆಟೋಗಳಲ್ಲೇ ಓಡಾಡಬೇಕು ಅಲ್ಲಿ. ಅದನ್ನು ಮುಗಿಸ್ಕೊಂಡು ನಾವು ಹೊರಟ್ವಿ ಮತ್ತೆ ಪ್ರೇಮ್ ಮಂದಿರ್ಗೆ. ರಾತ್ರಿ ನಮಗೆ ಸರಿಗೆ ನೋಡೋಕ್ಕಾಗಲಿಲ್ಲ ಆ್ಯಂಡ್ ತುಂಬ ಜನ ಇದ್ದರು. ಅದಕ್ಕೆ ನಾವು ಬೆಳಿಗ್ಗೆ ಪ್ರೇಮ್ ಮಂದಿರ್ಗೆ ಹೋದ್ವಿ. ಇಲ್ಲಿ ನೋಡಿ, ಪ್ರೇಮ್ ಮಂದಿರ ಆಚೆಗಡೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕೃಷ್ಣ ಕೊಳಲು ಊದ್ತಾ ಇರೋದನ್ನು ಗೋಗಳು ಕೇಳಿಸ್ಕೊತಾ ಇದ್ದಾವೆ. ಇಲ್ಲೂ ಅಷ್ಟೇ ನೋಡಿ, ಕೃಷ್ಣ ಏನೋ ಹೇಳ್ತಾ ಇದ್ದಾನೆ ಅಲ್ಲಿ, ಅವನ ಫ್ರೆಂಡ್ಸ್ ಎಲ್ಲ ಕುತ್ಕೊಂಡು ಕೇಳಿ. ಸಿಕ್ಕಾಪಟ್ಟೆ ದೊಡ್ಡ ಜಾಗದಲ್ಲಿ ಮಾಡಿದ್ದಾರೆ ಈ ದೇವಸ್ಥಾನನ. ನಾವು ಒಳಗಡೆ ಹೋದ್ವಿ. ಒಳಗಡೆನೂ ಅಷ್ಟೇನೆ ಅದರ ಆರ್ಕಿಟೆಕ್ಚರ್ಸ್ ತುಂಬ ಚೆನ್ನಾಗಿತ್ತು. ತುಂಬ ಲೈಟ್ಸ್ ಹಾಕಿದ್ರು ಅಲ್ಲಿ. ಆಮೇಲೆ ಹೂಗಳಿಂದ ಅಲಂಕಾರ ಮಾಡಿದ್ರು ಇಡೀ ದೇವಸ್ಥಾನದ ಒಳಗಡೆ ಎಲ್ಲ. ಎರಡು ಅಂತಸ್ತಿತ್ತು, ಮೇಲ್ಗಡೆನೂ ಇತ್ತು ಕೆಳಗಡೆನೂ ಇತ್ತು ಇದರಲ್ಲಿ ಈ ದೇವಸ್ಥಾನದಲ್ಲಿ.
ಚೆನ್ನಾಗಿ ಕಾಣಿಸ್ತಿದ್ದಾರೆ, ಮೇಕಪ್ ಇಲ್ಲ ಏನಿಲ್ಲ, ಜಸ್ಟ್ ರಾಧೆ ರಾಧೆ ಇನ್ನು ಅಷ್ಟು ಕಾಣಿಸ್ತಿದ್ದಾರೆ.
ರಾಮ ರಾಮ ಸೇತುವೆ. ಇಲ್ಲಿ ಕಂಪ್ಲೀಟ್ ಸ್ಟೋರಿ ಇದೆ. ದೇವ್ರು ಬಂದು ಹೇಳ್ತಾನೆ, ನಾನು ನಿಮ್ಮ ಮಗನಾಗಿ ಹುಡ್ತಾ ಇದ್ದೀನಿ ಇವಾಗ ಅಂತ ಹೇಳೋದು. ಅವ್ನು ಹುಟ್ಟೋದು, ಕೃಷ್ಣ ಜೈಲಲ್ಲಿ ಹುಟ್ಟೋದು, ಅವರಪ್ಪ ಅವ್ರನ್ನ ಕರ್ಕೊಂಡು ಗೋಕುಲ ಕಡೆ ಹೊರಡೋದು, ಯಮುನಾ ನದಿ ಅವ್ರಿಗೆ ದಾರಿ ಮಾಡ್ಕೊಡೋದು. ನೋಡಿ, ಅವಾಗಿನ ಕಾಲದಲ್ಲಿ ಹೆಣ್ಮಕ್ಳನ್ನ ಯಾವ ಥರ ಟ್ರೀಟ್ ಮಾಡ್ತಾ ಇದ್ರು ಅಂತ.
ಇಲ್ಲಿ ನೋಡಿ, ಶ್ರೀ ಕೃಷ್ಣ ಪರಮಾತ್ಮ ಗೋವರ್ಧನ ಬೆಟ್ಟನ ಎತ್ತಿ ಹಿಡ್ದಿರೋದು ಕಿರುಬೆರಳಲ್ಲಿ.
ಈ Vrindavanaದಲ್ಲಿ ವೆದರ್ ಅಂತೂ ತುಂಬಾನೇ ಫ್ಲಕ್ಚುಯೇಷನ್ ಇದೆ. ಇವಾಗ ತಾನೇ ಸಿಕ್ಕಾಪಟ್ಟೆ ಮಳೆ ಬಂತು, ಈಗ ನೋಡಿದ್ರೆ ನಂಗೆ ಕಣ್ಣೇ ಬಿಡೋಕ್ಕಾಗ್ತಿಲ್ಲ, ಒಂಥರ ಬಿಸಿಲಿದೆ.
आजा दही का कीजिए आजा।
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಓಕೆ, ಇದಾದ್ಮೇಲೆ ನಾವು ಅಕ್ಷರಧಾಮಗೂ ಕೂಡ ಹೋದ್ವಿ. ಅಲ್ಲೂ again same rules, no phone. ಅಲ್ಲಿ ಕೆತ್ತನೆಗಳದ್ದು ಡೀಟೇಲ್ ವರ್ಕ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಯಾರಾದ್ರೂ ಡೆಲ್ಲಿಗೆ ಹೋದ್ರೆ ಮಿಸ್ ಮಾಡ್ದಲೇ ಅಕ್ಷರಧಾಮಗೆ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತೀನಿ. ಅದ್ರದ್ದು ನನ್ನ ಹತ್ರ ಯಾವ ವಿಡಿಯೋಸು ಇಲ್ಲ ಆ್ಯಂಡ್ ಅದನ್ನ ತುಂಬಾ ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗಲ್ಲ ನಾನು ನಿಮ್ಗೆ. ಏನಕ್ಕಂದ್ರೆ ಅದ್ರದ್ದು ಆರ್ಕಿಟೆಕ್ಚರ್ ಬಗ್ಗೆನೇ ಹೇಳ್ಬೇಕು ನಾನು ನಿಮಗೆ ಜಾಸ್ತಿ ಹೇಳೋದಾದ್ರೆ, because ಎಷ್ಟೊಂದು ಕತೆಗಳನ್ನ ತಗೊಂಡು ಅವರಲ್ಲಿ ಆ ಕೆತ್ತನೆ ಮಾಡಿದ್ದಾರೆ. ಸೊ ಬೆಟರ್ ನೀವು ಅಲ್ಲಿ ಹೋಗಿ ವಿಸಿಟ್ ಮಾಡಿ, ಅದು ಕೂಡ ತುಂಬಾ ಚೆನ್ನಾಗಿದೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಬಾಯ್ ಬಾಯ್. ಬಾಯ್.